ನಮನಗಳು. ಇಲ್ಲಿ ನೆರೆದಂಥ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ನಮ್ಮ ಬಾಳೆಹೊನ್ನೂರು ಸಂಸ್ಥಾನ ಪಂಚಪೀಠಾಧೀಶರು ಮೂಲಾಗಿ ಸನಾತನ ಧರ್ಮವನ್ನು ಎತ್ತಿ ಹಿಡಿಯುವುದು ಮತ್ತು ಧರ್ಮ ಜಾಗೃತಿಯ ಕಾರ್ಯಕ್ರಮವನ್ನು ನಿರಂತರವಾಗಿ ಶ್ರೀಗಳು ನಡೆಸ್ಕೊಂಡು ಬಂದಿದ್ದಾರೆ. ಅವರ ಅನೇಕ ಕಾರ್ಯಕ್ರಮಗಳನ್ನು ಮತ್ತು ದಸರಾ ದರ್ಬಾರ್ ಕಾರ್ಯಕ್ರಮಗಳನ್ನು ಭಾಗವಹಿಸುವ ಅವಕಾಶ ಕೂಡ ನನಗೆ ಅನೇಕ ಬಾರಿ ಲಭಿಸಿದೆ. ಇವತ್ತು ಕೂಡ ಆ ಒಂದು ನಮಗೆ ಪುಣ್ಯ ಭಾಗ್ಯ ಆಗಿದೆ. ತಮ್ಮೆಲ್ಲರೂ ತಾವೆಲ್ಲರೂ ಕೂಡ ಪುಣ್ಯವಂತರು, ಇಂಥ ಒಂದು ಧರ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಿ. ಮತ್ತು ತಮ್ಮಲ್ಲಿ ಕೇಳ್ಕೊಳ್ಳೋದಂದರೆ, ಮೇಲಿಂದ ಮೇಲೆ ಧರ್ಮ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಒಂದು ಒಗ್ಗಟ್ಟು ಇರಬೇಕು ಮತ್ತು ನಮ್ಮ ಧರ್ಮದ ಜಾಗೃತಿ ಆಗಬೇಕು ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ಧರ್ಮದ ಬಗ್ಗೆ ಅರಿವು ಕೂಡ ಮೂಡಿಸುವುದು ಅಷ್ಟೇ ಅವಶ್ಯ ಇದೆ. ಈ ಸಂದರ್ಭದಲ್ಲಿ ಸಹೋದರಿ ಕವಿತಾ ಅವರಿಗೆ ರೇಣುಕಾ ಪ್ರಶಸ್ತಿಯನ್ನು ಗೌರವವನ್ನು ಕೊಟ್ಟವರಿಗೆ ಆಶೀರ್ವದಿಸಿ ಶ್ರೀಗಳು ಮಾಡಿದ್ದಾರೆ. ರೇಣುಕಾ ಕವಿತಾ ಅವರು ಬಿಜಾಪುರದ ಬಸವರಾಜ ಶರಣ್ ಪಾಟೀಲ್ ಅವರ ಒಂದು ಕಾರ್ಯಕ್ರಮದಲ್ಲಿ ಕೆಲವು ವರ್ಷಗಳ ಹಿಂದೆ ಅವರು ಕೂಡ ನಾವು ಸನ್ಮಾನವನ್ನು ಮಾಡಿದ್ವಿ. ಕಳೆದ ಮೂವತ್ತು ವರ್ಷದಿಂದ ತಾವು ಗಮನಿಸಿದರೆ ಎಲ್ಲ ಟಿ ವಿ ಮತ್ತು ಪತ್ರಿಕಾ ಮಾಧ್ಯಮಗಳು ವಿಶೇಷವಾಗಿ ಕರ್ನಾಟಕದಲ್ಲಿ ಒಂದು ಉತ್ತಮವಾದಂಥ ಭಾರತೀಯ ಸಂಸ್ಕೃತಿ ಇರ್ಬೋದು ಅಥವಾ ಕೃಷಿ ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ಇವತ್ತು ಮೀಡಿಯಾದವರು ಒದಗಿಸ್ತಾ ಇದ್ದಾರೆ. ಮತ್ತು ಇಂಥ ಸಾಧಕರಿಗೆ ಇಂಥ ಸಂದರ್ಭದಲ್ಲಿ ಆಶೀರ್ವದಿಸ ಮಾಡಿ ಸನ್ಮಾನ ಗೌರವಿಸಿದ್ದರಿಂದ ಅನೇಕ ಜನರು ಕೂಡ ಅದು ಒಂದು ಚೈತನ್ಯ ಮೂಡಿ ಬರುತ್ತೆ. ನಾವು ಕೂಡ ಜೀವನದಲ್ಲಿ ಬದಲಾವಣೆ ಆಗಬೇಕು. ನಮ್ಮದು ವೃತ್ತಿ ಯಾವುದೇ ಇರಲಿ, ಅದನ್ನು ನಾವು ಶಿವಪೂಜೆ ಹಾಗೆ ನಾವು ಒಂದು ಗುರಿ ಇಟ್ಟುಕೊಂಡು ಶ್ರದ್ಧೆಯಿಂದ ಮಾಡಿದರೆ ಬಹಳ ದೊಡ್ಡ ದೊಡ್ಡ ಸಾಧನೆ ಸಾಧ್ಯ ಇದೆ ಅನ್ನೋದು ಇವತ್ತಿನ ಈ ಸಂದರ್ಭದಲ್ಲಿ ಒತ್ತಿ ಹೇಳಬೇಕಾಗಿದೆ. ಎಲ್ಲ ರೈತ ಬಂಧುಗಳಲ್ಲಿ ಕೇಳಿಕೊಳ್ಳೋದೇನೆಂದರೆ, ಭೂಮಿ ತಾಯಿಗೆ ದಯವಿಟ್ಟು ರಸಾಯನವನ್ನು ಹಾಕದೆ ನಮ್ಮ ಭಾರತೀಯ ಸಂಪ್ರದಾಯದ ಪದ್ಧತಿಯಲ್ಲಿ ನೀವು ಸರಿಯಾಗಿ ರೀತಿಯಲ್ಲಿ ಒಕ್ಕಲ್ತನ ಮಾಡಿ ದೇಶದ ಜನರಿಗೆ ಉತ್ತಮವಾದಂಥ ಆಹಾರವನ್ನು ಒದಗಿಸುವ ನಿಮ್ಮ ಜವಾಬ್ದಾರಿ ನಿಮ್ಮ ಮೇಲೆ ಬಹಳ ಇದೆ. ಮತ್ತು ಮುಂದಿನ ಪೀಳಿಗೆಯ ಭವಿಷ್ಯ ಸಲುವಾಗಿ ಮತ್ತು ಆರೋಗ್ಯದ ಸಲುವಾಗಿ ಉತ್ತಮ ಆಹಾರ ಬಹಳ ಮುಖ್ಯ. ನಾನು ಜಗತ್ತಿನ ಅನೇಕ ದೇಶಗಳಲ್ಲಿ ಹೋಗಿ ಬಂದಿದ್ದೇನೆ. ಅಲ್ಲಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಬಗ್ಗೆ ತುಂಬ ಜಾಗೃತಿ ಇದೆ. ರಾಸಾಯನಿಕ ಮುಕ್ತವಾದಂಥ ದಿನಸಿಗಳನ್ನು ಅಲ್ಲಿ ಜನ ಉಪಯೋಗಿಸ್ತಾರೆ. ನಾನು ಕೂಡ ನಮ್ಮ ಮನೆಯಲ್ಲಿ ರಾಸಾಯನಿಕ ಮುಕ್ತವಾದಂಥ ಪದಾರ್ಥ, ಹಣ್ಣು ಹಂಪಲುಗಳನ್ನು ಕೂಡ ನಾನು ಉಪಯೋಗಿಸ್ತಾ ಇದ್ದೀನಿ. ಅದರಿಂದ ಸಾಕಷ್ಟು ಜೀವನದಲ್ಲಿ ಬದಲಾವಣೆ ಆಗುತ್ತೆ ಮತ್ತು ಆರೋಗ್ಯ ಚೆನ್ನಾಗಿರುತ್ತೆ. ಅದನ್ನು ದೊಡ್ಡ ಜವಾಬ್ದಾರಿ ತಮ್ಮ ಮೇಲಿದೆ.
ಭಾಳಷ್ಟು ಜನ ರೈತರು ಕೆಲವೊಂದು ತಪ್ಪು ಹಾದಿಯಲ್ಲಿ ಹಿಡಿದು ರಸಾಯನವನ್ನು ಹೆಚ್ಚು ಭೂಮಿ ತಾಯಿಗೆ ಉಣಿಸಿ ಕಳಪೆ ಮಟ್ಟದ ಆಹಾರವನ್ನು ಉತ್ಪಾದನೆ ಮಾಡ್ತಾ ಇದ್ದೀರಿ. ಹೀಗಾಗಿ ನಮ್ಮ ರೈತರು ಬೆಳೆದಂಥ ಸರಕುಗಳಿಗೆ ವಿದೇಶಿ ಮಾರುಕಟ್ಟೆಯಲ್ಲಿ ಮನ್ನಣೆ ಸಿಗ್ತಾ ಇಲ್ಲ. ನೀವು ಬೆಳೆದಂಥ ಸರಕುಗಳು ವಿದೇಶಿ ಮಾರುಕಟ್ಟೆಯಲ್ಲಿ ಮನ್ನಣೆ ಪಡೆದರೆ ಮಾತ್ರ ರೈತರ ಕೈ ತುಂಬ ಸಂಪಾದನೆಯನ್ನು ಮಾಡ್ಬೋದು. ಆ ನಿಟ್ಟಿನಲ್ಲಿ ತಾವು ಕಾರ್ಯಪ್ರವೃತ್ತರಾಗಬೇಕು ಮತ್ತು ಈ ಒಂದು ಅದ್ಭುತವಾದಂಥ ಕಾರ್ಯಕ್ರಮದಲ್ಲಿ ಶ್ರೀಗಳು ಆಶೀರ್ವಾದ ಮಾಡಿ ತಮ್ಮೆಲ್ಲರ ದರ್ಶನ ಭಾಗ್ಯವನ್ನು ಕೂಡ ಒದಗಿಸಿಕೊಟ್ಟಿದ್ದಕ್ಕೆ ಧನ್ಯವಾದವನ್ನು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.